ನಿರ್ಮಾಣವಾದ ಆರೇ ತಿಂಗಳಿಗೆ ಪ್ರತಿಷ್ಠಿತ ರಸ್ತೆಗೆ ಗ್ರಹಣ ಹಿಡಿದಿದೆ. ವೈಟ್ ಟಾಪಿಂಗ್ ಆರು ತಿಂಗಳಿಗೆ ಕಿತ್ತು ಹೋಯ್ತು ಸ್ಲಾಬ್. ಅಪಾಯಕ್ಕೆ ಮುನ್ನುಡಿ ಬರೀತಾ ಇದೆ ಮ್ಯಾನ್ ಹೋಲ್. ವೈಟ್ ಟಾಪಿಂಗ್ ಆಯ್ತು, ಆರು ತಿಂಗಳಿಗೆ ಕಿತ್ತು ಹೋಯ್ತು. ಅಪಾಯಕ್ಕೆ ಮ್ಯಾನ್ ಹೋಲ್ ಮುನ್ನುಡಿ ಬರೀತಾ ಇದೆ. ಚಿಕ್ಕಪೇಟೆಯಲ್ಲಿ ವೈಟ್ ಟಾಪಿಂಗ್ ಕಳಪೆ ಕಾಮಗಾರಿ. ಮೈಸೂರು ಬ್ಯಾಂಕ್ ಟು ರಾಜಾ ಮಾರ್ಕೆಟ್ನ ರಸ್ತೆಯಲ್ಲಿ ಕಳಪೆ ಕಾಮಗಾರಿಯಾಗಿದೆ. Avenue road to K R market ವರೆಗೆ ರಸ್ತೆ ಹಾಳಾಗಿದೆ. ಆರು ತಿಂಗಳಲ್ಲೇ ಕಟ್ಟಾಯಿತು ಕಾಂಕ್ರೀಟ್ನ ಸ್ಲಾಬ್ಗಳು. ಸಾವಿರಾರು ಜನ ಓಡಾಡೋ ರಸ್ತೆ ಆಗ್ಲೇ ಅಧೋಗತಿ ತಲುಪಿದೆ.
ಚಿಕ್ಕಪೇಟೆ ರಸ್ತೆ ಸಂಪೂರ್ಣವಾಗಿ ಪ್ರತಿದಿನ ಜನಗಳಿಂದ ತುಂಬಿರುತ್ತೆ, ವಾಹನ ಸಂಚಾರಗಳಿಂದ ತುಂಬಿರುತ್ತೆ. ಇಂತಹ ರಸ್ತೆಯಲ್ಲಿ ಆರು ತಿಂಗಳ ಹಿಂದೆ ಒಂದು ವೈಟ್ ಟ್ಯಾಪಿಂಗ್ ಅನ್ನ ಕಾಮಗಾರಿಯನ್ನು ಮಾಡಿದ್ರು. ವೈಟ್ ಟ್ಯಾಪಿಂಗ್ ಕಾಮಗಾರಿ ಆದಂತಹ ಆರೇ ತಿಂಗಳಿಗೆ ಅದರ ಮೋರಿ ಸ್ಲ್ಯಾಬ್ ಸಂಪೂರ್ಣವಾಗಿ ಕಟ್ಟಾಗಿದೆ. ಕಟ್ಟಾಗಿ ಜನ ಯಾವ ತರದ ಅಪಾಯಕಾರಿ ಸ್ಥಿತಿಯಲ್ಲಿ ಓಡಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಗಮನಿಸ್ತಾ ಇದ್ದೀರಾ. ಸಂಪೂರ್ಣವಾಗಿ ಅದರ ಮೇಲೆ ಒಂದು ಬ್ಯಾರಿಕೇಡ್ ಅನ್ನ ಇಟ್ಟಿದ್ದಾರೆ. ಆ ಬ್ಯಾರಿಕೇಡ್ ಅನ್ನ ಇಟ್ಟು ಯಾವ ತರದ ಅಪಾಯಕಾರಿ ಸ್ಥಿತಿಯಲ್ಲಿದೆ ಅಂತ ಹೇಳಿದ್ರೆ ಸಣ್ಣ ಸಣ್ಣ ಮಕ್ಕಳು ಕೂಡ ಅದರಲ್ಲಿ ಬಿದ್ದರೆ ಒಳಭಾಗಕ್ಕೆ ಹೋಗ್ತಾರೆ. ಸಂಪೂರ್ಣವಾಗಿ ಆಳ ಇರುವಂತಹ ಗುಂಡಿ ಇದು. ಗಮನಿಸ್ತಾ ಇದ್ರೆ ಆಲ್ರೆಡಿ ತುಂಬಾ ಜನ ಈ ತರದ ಗುಂಡಿಗಳಲ್ಲಿ ಬಿದ್ದು ಸಾಕಷ್ಟು ಏಟ್ ಮಾಡ್ಕೊಂಡಿದ್ದಾರೆ. ವಾಹನಗಳು ಕೂಡ ಸಾಕಷ್ಟು ಇದಾಗಿದೆ. ಇವರ ಕನ್ಸ್ಟ್ರಕ್ಷನ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನುವಂಥದ್ದು ನೋಡ್ತಾ ಇದ್ರೆ ಸಂಪೂರ್ಣ ಕಟ್ಟಾಗಿರುವಂಥದ್ದನ್ನ ಗಮನಿಸ್ತಾ ಇದ್ರ. ಇದು ಕಟ್ಟಾಗಿರುವಂಥದ್ದು, ಇದು ಬಂದಿರುವಂಥದ್ದು ಈ ತರ ಅಲ್ಲ, ಕಟ್ಟಾಗಿರುವಂಥದ್ದು. ಇದ್ರ ಮೇಲೆ ಒಂದಿಷ್ಟು ಮರಗಳನ್ನು ಇಟ್ಟಿದ್ದಾರೆ. ಸದ್ಯ ಬ್ಯಾರಿಕೇಡ್ಗಳ ಮೇಲೆ ವಾಹನಗಳು ಓಡಾಡ್ತಾ ಇದ್ದಾವೆ. ಕೆಲವೊಂದಿಷ್ಟು ಕಡೆಗಳಲ್ಲಿ ವಾಹನಗಳು ನಿಂತು ಹೋಗಿರುವಂಥ ಘಟನೆಗಳು ಕೂಡ ನಡೆದಿದೆ. ಜೊತೆಗೆ ಸಂಪೂರ್ಣ ಟ್ರಾಫಿಕ್ ಜಾಮ್. ಪ್ರತಿದಿನ ಈ ತರದ ಈ ರಸ್ತೆಗಳಲ್ಲಿ ಒಂದು ಏಳೆಂಟು ಈ ತರದ ಗುಂಡಿಗಳು ಬರ್ತವೆ. ಸಂಪೂರ್ಣವಾಗಿ ಎಲ್ಲ ಗುಂಡಿಗಳು ಕೂಡ ಇದೇ ಸ್ಥಿತಿಯಲ್ಲಿ ಇರುವಂಥದ್ದು. ಸ್ಲ್ಯಾಬ್ ಮೇಲೆ ಹಾಕಿರುವಂಥದ್ದು ಸಂಪೂರ್ಣ ಕಟ್ಟಾಗಿರುವಂಥ ಹಿನ್ನೆಲೆಯಲ್ಲಿ ಪ್ರತಿದಿನ ಟ್ರಾಫಿಕ್ಕು. ಈ ತರ ಭಾನುವಾರ ಶನಿವಾರ ವೀಕೆಂಡ್ ಬಂದ್ರೆ ಅವೆನ್ಯೂ ರೋಡು ಸಂಪೂರ್ಣ ಫುಲ್ ಆಗಿರುತ್ತೆ. ಆದ್ರೆ ಈ ಸ್ಥಿತಿಯಲ್ಲಿ ಜನ ಓಡಾಡಬೇಕು ನೋಡಿ, ಸರ್ಕಸ್ ಮಾಡ್ಕೊಂಡು ಓಡಾಡುವಂತ ಸ್ಥಿತಿಯಲ್ಲಿ ಸದ್ಯ ನಮ್ಮ ಸಿಲಿಕಾನ್ ಸಿಟಿಯ ಜನ ಇದ್ದಾರೆ. ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಈ ತರ ಹಾಳಾಗಿದೆ ಅಂತ ಹೇಳಿ ಒಂದು ತಿಂಗಳಾಗಿದೆ. ಆದ್ರೆ ಒಂದು ತಿಂಗಳಾದ್ರೂ ಕೂಡ ಇದನ್ನು ಸರಿಪಡಿಸುವಂತ ಕೆಲಸಕ್ಕೆ ಇನ್ನೂ ಕೂಡ ಬಂದಿಲ್ಲ. ಜನ ಓಡಾಡುವಂತ ಸಂದರ್ಭದಲ್ಲಿ ಈ ತರದಾದ್ರೆ ಏನಾಗತ್ತೆ ಅನ್ನುವಂಥದ್ದು ನಿಮಗೆ ಗೊತ್ತಿದೆ. ಸದ್ಯ ಇಲ್ಲಿ ಒಂದಿಷ್ಟು ಜನ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಎಷ್ಟು ಟೈಮ್ ಆಯ್ತು ಅನ್ನುವಂಥದ್ದನ್ನ ಅವ್ರ ಹತ್ರನೇ ಕೇಳೋಣ. ಸರ್, ಎಷ್ಟು ಟೈಮ್ ಆಯ್ತು ಈ ತರ ಆಗಿ ಸ್ಲ್ಯಾಬ್?
ಸರ್, ಇದು ಪದೇ ಪದೇ ಆಗ್ತಾ ಇರ್ತದೆ. ನಾವು ಹೇಳಿದ್ವಿ, ಈ ಮಕ್ಕಳು ಮರಿ ಟ್ರಾಫಿಕ್ ಟೈಮ್ನಲ್ಲಿ ತುಂಬಾ ಕಷ್ಟ ಆಗತ್ತೆ. ನಾವು ಎಷ್ಟೇ ಸತಿ ಹೇಳಿದ್ವಿ, ಹೇಳಿದ್ರು ನೋಡಿ ಈ ಥರ ಇಡ್ತಾರೆ, ಇಟ್ಬಿಟ್ಟು ತಿರ್ಗಿ ಎಷ್ಟೋ ಜನ ಬಿದ್ದಿದ್ದಾರೆ, ಆಕ್ಸಿಡೆಂಟ್ಗಳು ಆಗ್ತಾ ಇದೆ.
ಇದು ಒಂದೇ ಆಗಿರೋದ ಸರ್ ಈ ತರ?
ಅದಕ್ಕೆ ಇದೆಲ್ಲ ಇಲ್ಲಿ ಫುಲ್ಲು ಮಾರ್ಕೆಟ್, ಇಲ್ಲಿಂದ ಫ್ಲೇವರ್ ಗಂಟನೂ ಇದೆ, ಎಲ್ಲ ಥರನೂ ಇದೇ ಥರ ಗುಂಡಿಗಳೇ, ಇದೇ ಥರನೇ.
ಎಲ್ಲ
ಯಾರಾದರೂ ಏನು ಗೊತ್ತಿಲ್ದಂಗೆ ಬಂದಿಲ್ಲ ಏನಾದರೂ ಬಿದ್ದರೆ ಕೈ ಕಾಲು ಮುರಿಯೋದು ಗ್ಯಾರಂಟಿ
ಏನಾದ್ರೂ ಇನ್ಸಿಡೆಂಟ್ ಆಗಿದೆ ಈ ತರದ್ದು?
ಆಗಿದೆ. ಸುಮಾರು ಜನ ಆಗಿದೆ. ಕಾರ್ ಅಲ್ಲಿ ಗಾಡಿಗಳು ಗಾಡಿಗಳು ಎಳ್ಕೊಂಡು ಹೋಗ್ತಾ ಇದೆ, ಅಲ್ಲ ಗಾ ಅಂಗಡಿ ಅಂಗಡಿಗಳು ಎಳ್ಕೊಂಡು ಹೋಗ್ತಾ ಇದೆ.
ಎಷ್ಟು ಹೇಳಿದ್ರು ನಾವು ಕೇಳ್ತಾ ಇಲ್ಲ, ಈ ಥರ ಮುಚ್ಚಿಬಿಡ್ತಾರೆ.
ಪ್ರತಿ ರಸ್ತೆಗಳನ್ನು ನೋಡ್ತಾ ಹೋದ್ರೆ ನೀವು ರಸ್ತೆಗಳಲ್ಲಿ ಓಡಾಡುವಂಥವ್ರು ಜನ, ವಾಹನಕ್ಕಿಂತ ಜಾಸ್ತಿ ಜನ ಓಡಾಡ್ತಾ ಇದ್ದಾರೆ. ಇದು ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸುತ್ತಮುತ್ತಲಿರುವಂಥ ಅಂಗಡಿಗಳಲ್ಲೆಲ್ಲ ಹೊರಗಡೆ ಇಟ್ಟಿದ್ದಾರೆ. ಹಾಗಾಗಿ ಸುತ್ತಮುತ್ತಲು ಇಡೀ ಓಡಾಡಬೇಕಾದಂಥ ಜಾಗದಲ್ಲೂ ಕೂಡ ಅಂಗಡಿಗಳಿದೆ. ಈ ಕಾರಣಕ್ಕೋಸ್ಕರ ರಸ್ತೆಯಲ್ಲಿ ಓಡಾಡೋದ್ರಿಂದಾಗಿ ಸಾಕಷ್ಟು ಜನ ಕೂಡ ಈಗಾಗಲೇ ಬಿದ್ದಿದ್ದಾರೆ, ಅವ್ರಿಗೂ ಕೂಡ ತೊಂದರೆ ಆಗಿದೆ ಅನ್ನುವಂಥ ಮಾತುಗಳನ್ನು ಸದ್ಯ ಇಲ್ಲಿ ಇವ್ರು ಹೇಳ್ತಾ ಇರುವಂಥದ್ದು. ಸದ್ಯ ಸ್ಥಳೀಯರು ಈ ಬಗ್ಗೆ ಬಿ ಬಿ ಎಂ ಪಿಗೆ ದೂರನ್ನು ಕೊಟ್ಟರು ಕೂಡ ಬಿ ಬಿ ಎಂ ಪಿ ಇನ್ನೂ ಕೂಡ ಎಚ್ಚೆತ್ತುಕೊಂಡಿಲ್ಲ. ಇನ್ನೂ ದೊಡ್ಡ ದೊಡ್ಡ ಅಪಾಯಗಳು ಆಗುವವರೆಗೂ ಕೂಡ ಬಿ ಬಿ ಎಂ ಪಿ ಕಾಯತ್ತಾ, ಅನಾಹುತ ಆಗುವ ಮೊದಲೇ ಎಚ್ಚೆತ್ತುಕೊಳ್ಳುತ್ತಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಪ್ರತಾಪ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.